ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಈ ವಾರದಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಏನೇನು ಕೆಲಸಗಳಾಗಿದೆ ಒಂದು ಸಣ್ಣದಾಗಿ ಒಂದು ರಿವ್ಯೂ ನೋಡ್ಕೊಂಬರೋಣ. ನೀವು ನೋಡ್ತಿರ್ಬೋದು ಚಿತ್ರದಲ್ಲಿ ಮಾನ್ಯ ಉಪನಿರ್ದೇಶಕರು DYPC ಅವರು, ನಮ್ಮ ದೀಪಕ್ ಅವರು, ವನ ಮಹೋತ್ಸವ ಕಾರ್ಯಕ್ರಮ ರಾಜಶೇಖರಣ್ಣವರು ಇದ್ದಾರೆ. ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. Then ನಮ್ಮ BO ಕೂಡ ನಾರ್ತ್ ದಾವಣಗೆರೆ ಅವರು ಕೂಡ ಉಪಸ್ಥಿತರಿದ್ದಾರೆ, ಅಲ್ಲಿ ನೋಡ್ಬೋದು ನೀವು. ಆಮೇಲೆ ಇಲ್ಲಿ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿಗಳೆಲ್ಲ ಗಿಡ ನೆಡ್ತಾ ಇದ್ದಾರೆ. ಆ್ಯಂಡ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ, ಇಲ್ಲಿ ಕೂಡ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡಿದ್ದಾರೆ. BO, BRP, CRP ಎಲ್ಲ ಇದರಲ್ಲಿ ನೀವು ನೋಡ್ತಿರ್ಬೋದು. ಇಲ್ಲಿ skit about world environment day, GUHPS Ashraya colony MBRSK world environment ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದು ನೋಡ್ಕೊಂಬರೋಣ ಬರ್ರಿ ಏನೇನಿದೆ ಅಂತ. Childrens are playing, birds are taking shelters, don't cut trees. ಅದು ಒಂದು ಭಾಳ ಇನೋವೇಟಿವ್ ಆಗಿ ಮಾಡಿದ್ದಾರೆ, ಇದನ್ನು ಚೆನ್ನಾಗಿದೆ. Don't cut, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಾಡಿರುವಂಥ ಒಂದು ಸ್ಕಿಟ್ ಇದು. ಆಶ್ರಯ ಕಾಲೋನಿಯಲ್ಲಿ ಶಿಕ್ಷಕರು ತುಂಬ ಇನೋವೇಟಿವ್ ಆಗಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಇಲಾಖೆ childrens are missing the healthy environment. ಮರಗಳನ್ನೆಲ್ಲ cut ಮಾಡಿದ್ರೆ ಹಿಂಗೆ ಆಗುತ್ತೆ ಅಂತ. ಓ, ಇದು ಬರ್ಡ್ಸ್ಗಳು. Birds are also feeling so sad. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಇನೋವೇಟಿವ್ ಆಗಿ ಅವರು ಯೋಚನೆ ಮಾಡಿ ಮಾಡಿದ್ದಾರೆ ಶಿಕ್ಷಕರು. ಸೊ ನಾನು ಇಲಾಖೆ ಪರವಾಗಿ ಇವ್ರನ್ನ ವಿಶೇಷವಾಗಿ ಅಭಿನಂದಿಸ್ತೀನಿ. Okay, let's plant tree again. ಮತ್ತೊಮ್ಮೆ ನಾವು ಗಿಡಗಳನ್ನು ಬೆಳೆಸೋಣ ಅಂಥೇಳಿ ಮತ್ತು ಇಲ್ಲಿ ಅವರು ಗಿಡಗಳನ್ನು ಬೆಳೆಸಿ ನೀರನ್ನು ಹಾಕ್ತಕ್ಕಂಥದ್ದು. Let's plants tree again. So ಇದನ್ನೊಂದು ವಿಡಿಯೋ ಮಿಕ್ಸಿಂಗ್ ಮಾಡಿ ಕಳಿಸಿದ್ದಾರೆ ಆಶ್ರಯ ಕಾಲೋನಿ ಶಾಲೆಯ ವಿದ್ಯಾರ್ಥಿಗಳು ಮಾಡಿರುವಂಥ ಒಂದು ಸ್ಕಿಟ್ ಇದು. ಓಕೆ, ಚೆನ್ನಾಗಿದೆ, ರೈಟ್. ಮತ್ತು ಇವತ್ತು ಏನು ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇನ್ನೂ ತುಂಬ ಕಡೆ ಮಾಡಿದ್ದಾರೆ. ನನಗೇನು ಒಂದು ಮಾಹಿತಿ ಇದೆ ಅದನ್ನಷ್ಟೇ ನಾನು ಸ್ವಲ್ಪ ಹಂಗೆ ಗ್ಲಾನ್ಸ್ ಮಾಡ್ತಿದ್ದೀನಿ. Akshara Dasoha nodal officer Veeresh sir visited to GULPS Kadanayakanahalli. ಓ, ಇದು ಇಲ್ಲಿ ಬಂದಿದೆ. ಆಮೇಲೆ ಇಲ್ಲಿ ಇದರ ಡೀಟೇಲ್ಸ್ ಸಿಕ್ಕಿಲ್ಲ ನನಗೆ. ಓಕೆ, ಇದು FLNದು ನಮ್ಮ ಶಾಲಾ ಹಂತದಲ್ಲಿ ಹೇಗೆ ಫಾರಮನ್ನು ಫಿಲಪ್ ಮಾಡಬೇಕಂತ ಡಿಜಿಟಲ್ ಬೋರ್ಡಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. Okay, so this is very nice presentation. ತುಂಬ ನೀಟಾಗಿ ಅದನ್ನಲ್ಲಿ ನೋಡಿ ನಮ್ಮ ಒಂದು ಎಜುಕೇಷನ್ ಟೆಕ್ನಾಲಜಿ ಎಷ್ಟು ಚೆನ್ನಾಗಿ ಇಲ್ಲಿ ಹೆಲ್ಪ್ ಆಗಿದೆ ನೀವು ನೋಡ್ಬೋದು. ಓಕೆ, then ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗ್ರಾಮ ಪಂಚಾಯತಿ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಶಿಕ್ಷಕರ ಸಮ್ಮುಖದಲ್ಲಿ ಸಸಿಯನ್ನು ನೆಡಲಾಯಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಕ್ಲಿಪುರ ಶಾಲೆಯಲ್ಲಿ ಪರಿಸರ ದಿನಾಚರಣೆ ಮಾಡಿರುವಂಥ ಒಂದು ಫೋಟೋಸು. ಇದು ಮರಡಿ ಶಾಲೆಯ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ. ಓಕೆ, ಇದು ದೊಡ್ಡಬಾತಿಯಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದಪ್ಪ, ಚಿಕ್ಕಬ್ಬಿಗೆರೆ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ. ಎಲ್ಲ ಗಿಡಗಳನ್ನು ನೆಟ್ಟಿದ್ದಾರೆ. ತುಂಬ ಇದೆಲ್ಲ ನೋಡ್ತಾ ಇದ್ರೆ ಹೆಚ್ಚು ಕಡಿಮೆ ಇವತ್ತು ಒಂದೇ ದಿನ ಒಂದು ಹೆಚ್ಚು ಕಡಿಮೆ 1000 ಪ್ಲಾಂಟೇಶನ್ ಆಗಿರ್ಬೋದು ಅಂತ ಅನಿಸುತ್ತೆ ನನಗೆ. ನೋಡೋಣ, ಲೆಕ್ಕ ಸಿಕ್ಕಿಲ್ಲ. ಭಾಳ ಭಾಳ ಕಡೆ ಕೆಲಸ ಆಗಿದೆ, ಬೇರೆ ಡೀಟೇಲ್ಸ್ ಇಲ್ಲ. ಇದು ಗೆದ್ದಲಹಟ್ಟಿ. ಇಲ್ಲಿ ಕೂಡ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಮಾಡಿದ್ದಾರೆ. ಇದು KB ಬಡಾವಣೆ ಶಾಲೆ. ಇದು ಏನಂದರೆ ಸಚೇತನ ಕಾರ್ಯಕ್ರಮ 9:40ಕ್ಕೆ ಭೇಟಿ ಮಾಡಿ ವಿಸಿಟ್ ಮಾಡಿ ಇದು ಮಾಡ್ತಕ್ಕಂಥದ್ದು. ವಿಶ್ವ ಪರಿಸರ ದಿನಾಚರಣೆ ಎಕ್ಕೆಗುಂದಿ, ಅಕ್ಷರದಾಸ ನಿರ್ದೇಶಕರು, BRP, CRP ಎಲ್ಲ ಭಾಗವಹಿಸಿದ್ರು ಅಂತ ಡೀಟೇಲ್ಸ್ ಇದೆ. ಎಕ್ಕೆಗುಂದಿ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಮಾಡಿದ್ದಾರೆ. ಹರಿಹರ ನಿಯರ್ ಬಸ್ ಸ್ಟ್ಯಾಂಡ್ ನೋಡಿ, ಇದು ನಮ್ಮ ಮಾನ್ಯ ಉಪನಿರ್ದೇಶಕರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಬೆಳಗ್ಗೆ ನೀವು 9 ಗಂಟೆಗೆ 9:30ಗೆ ಅಲ್ಲಿ ಇದ್ಬಿಟ್ಟು ನೀವು ಏನಪ್ಪ GPS ಇರುವಂಥ ಒಂದು ಫೋಟೋವನ್ನು ಹಾಕಬೇಕು ಒಂದು ಅಂತೇಳಿ ಕಳೆದ 2 ದಿನಗಳ ಹಿಂದೆ ಒಂದು ಸರ್ಕ್ಯುಲರನ್ನು, ಒಂದು ನಿರ್ದೇಶನವನ್ನು ಹೊರಡಿಸಿದ್ರು. ಅದು ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಅದನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಓಕೆ, ಇದು ದೊಗ್ಗಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಜಾಗವಿದ್ದರೆ ಹೀಗೆ ಬೆಳೆಸಿ, ಭಾಳ ಚೆನ್ನಾಗಿ ಬೆಳೆದಿದ್ದೇನಪ್ಪ. ಜಾಗವಿಲ್ಲದಿದ್ದರೆ ಹೀಗೆ ಬೆಳೆಸಿ. <laughs> ಧೂಳೆಹೊಳೆ ಚೆನ್ನಾಗಿದೆ ಇದು, ನೈಸ್ ಐಡಿಯಾ. ಇದು DDP ಸಾಹೇಬರು ಇದರಲ್ಲಿ ಬಂದಿದೆ. ಒಟ್ಟಿನಲ್ಲಿ ಶಾಲೆಗಳಲ್ಲಿ ಪೌಷ್ಟಿಕ ಗಿಡಗಳಿರಲಿ, ಅವುಗಳಲ್ಲಿ ನಮ್ಮ ಮನಸ್ಸುಗಳಿರಲಿ. ಭಾಳ ಚೆನ್ನಾಗಿ ನಿಂಬೆ, ನುಗ್ಗೆ, ಸೀಬೆ, ಪೇರ್ಲ, ತರಕಾರಿ ಬೆಳೆ, ಸೊಪ್ಪುಗಳು ಶಾಲಾ ಪೌಷ್ಟಿಕವನದಲ್ಲಿ ಬೆಳೆಸ್ಬೋದಾದಂಥ ಸಸ್ಯಗಳು. ಇದು ಭಾಳ ನೀಟಾಗಿ ಹೇಳಿದ್ದಾರೆ. ಇನ್ನು ಹುಲಿಕಟ್ಟೆಯಲ್ಲಿ ನಮ್ಮ BRC ಮತ್ತು ಅವರ ಟೀಮು ಇವತ್ತು ವನ ಮಹೋತ್ಸವ, ಸಾರಿ ವಿಶ್ವ ಪರಿಸರ ದಿನಾಚರಣೆ. ಓಕೆ, ಇನ್ನು ಸರ್ಕಾರಿ ಪ್ರೌಢಶಾಲೆ ಕತ್ತಿಗೆ, ಹೊನ್ನಾಳಿ ತಾಲೂಕು, ಇಲ್ಲಿ ಕೂಡ ಏಕ್ ಪೇಡ್ ಮಾ ಕೆ ನಾಮ್ ಪರ್ ಹಾಗೂ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಉಪನ್ಯಾಸ ಕಾರ್ಯಕ್ರಮ ಏರ್ಪಡಿಸಿದ್ರಂತೆ ಇಲ್ಲಿ, ಅದನ್ನು ಕೂಡ ಇಲ್ಲಿ ಅವರು ಹೇಳಿದ್ದಾರೆ. ಏನು ಮಾಹಿತಿ ಇದೆ ಅದನ್ನು ನಾನು ಜಸ್ಟ್ ನಿಮಗೆ ಒಂದು ಗ್ಲ್ಯಾನ್ಸ್ ಮಾಡಿದ್ದೀನಿ. ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ನಮ್ಮ ಓಲ್ಡ್ ಹರ್ಲಾಪುರ್ ಕುವೆಂಪು ರಂಗಮಂದಿರ ಸರ್ಕಾರಿ ಪದವಿ ಪೂರ್ವ ಶಾಲೆ ದಾವಣಗೆರೆ. ಇದು ಹರಿಹರ ಓಲ್ಡ್ ಹರ್ಲಾಪುರ ಅಂತ ಆ ಜಾಗ, ಅಲ್ಲಿ ಒಂದು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮ ಮಾಡಿದ್ದಾರೆ, ಅದರ ವಿಜುವಲ್ಸ್. ಇನ್ನು ಗುತ್ತೂರು ಸರ್ಕಾರಿ ಅನುದಾನಿತ ಸಾರಿ ಜ್ಞಾನಗಂಗಾ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಗುತ್ತೂರು, ರೈಟ್. ಆ್ಯಂಡ್ then ಇದು ಯಾವುದಪ್ಪ, ಇದು ಕೂಡ ಅದೇ ಓಲ್ಡ್ ಹರ್ಲಾಪುರ, ಆವಾಗಲೇ ನೋಡಿದ್ವಲ್ಲ ನಾವು. ಇಲ್ಲಿ ಮಿಟ್ಲಕಟ್ಟೆ ಶಾಲಾ ಪೂರ್ವ ಸಿದ್ಧತೆಯ ದಾಖಲಾತಿಗಳನ್ನು ಪರಿಶೀಲಿಸಿ ಮಾರ್ಗದರ್ಶನ ಮಾಡಲಾಯಿತು. ಓಕೆ, ಕೊಂಡಜ್ಜಿ ನಮ್ಮ BO ನಮ್ಮ ದುರ್ಗಪ್ಪ ಸಾಹೇಬರು ಅಲ್ಲಿದ್ದಾರೆ. ನಂದಿತಾ ಅವರೇ ಇಲ್ಲಿ ಬೆಳಗ್ಗೆ ಸಚೇತನ ಕಾರ್ಯಕ್ರಮ. ಓಕೆ, ಖಾಸಗಿ ಇದು ಏನಪ್ಪ ಅನುದಾನ ರಹಿತ ಶಾಲೆಗಳಲ್ಲಿ ಶುಲ್ಕದ ವಿವರವನ್ನು ಸೂಚನಾ ಫಲಕದಲ್ಲಿ ಪ್ರಕಟಿಸೋದ್ರ ಬಗ್ಗೆ ಒಂದು ಇದು ಬಂದಿದೆ. ಓಕೆ, ಇದು ಮಕ್ಕಳಿಗೆ ಲೆಕ್ಕದ್ದು ಒಂದು ಚಟುವಟಿಕೆಯನ್ನು ಮಾಡಿಸ್ತಾ ಇದ್ದಾರೆ ನಮ್ಮ ಶಿಕ್ಷಕರು, ಭಾಳ ಖುಷಿ ಖುಷಿಯಾಗಿ. ಚೆನ್ನಾಗಿದೆ ನೋಡಿ ಇದು. ಓಕೆ, ಇನ್ನು ಗೂಗಲ್ ಮೀಟ್ ಮಾಡಿರುವಂಥದ್ದು. ಭೇಟಿ ವೇಳೆ BRC renovation, BRC Honnali, HNL, nice. Okay, BRC ಭೇಟಿ ನೀಡಿ ಮಾರ್ಗದರ್ಶನ ಮಾಡಿದರು ಅಂತಿದೆ. ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿ ಹೊನ್ನಾಳಿ. ನಮ್ಮ ಡಿಸ್ಟಿಕ್ ಟೀಮ್ ಒಳ್ಳೆ ಕೆಲಸ ಮಾಡ್ತಾ ಇದೆ. ರೈಟ್. ನೆಕ್ಸ್ಟ್ BRC ಕೇಂದ್ರ ಹರಿಹರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಾಲೂಕು ಮಟ್ಟದಲ್ಲಿ ಇವರು ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದಾರೆ. BRC ತಂಡ ಹರಿಹರ. ರೈಟ್, ನೋಡೋಣ ಮತ್ತೆ. ಇದು ನಮ್ಮ ಹರಿಹರದಲ್ಲಿ ನಡೆದಿರುವಂಥ ಕಾರ್ಯಕ್ರಮದ ಒಂದು ವಿಜುವಲ್ಸು. ಈ ಕಾರ್ಯಕ್ರಮದ ಡೀಟೇಲ್ಸ್ ನನಗೆ ಲಭ್ಯ ಇಲ್ಲ, ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ರಗತಿ ಪರಿಶೀಲನಾ ಸಭೆ ಅಟ್ ಪುರಸಭೆ ಮಲೆಬೆನ್ನೂರು. ಮಲೆಬೆನ್ನೂರು ಪುರಸಭೆಯಲ್ಲಿ progress review meeting. Okay, next ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಚಿತ್ರಕಲೆ ಚರ್ಚಾ ಸ್ಪರ್ಧೆ ಆಯೋಜನೆ ಹೊನ್ನಾಳಿ ದೇವನಾಯಕನಹಳ್ಳಿ. ಚೆನ್ನಾಗಿದೆ ಇದು. ಎಲ್ಲ ಕಡೆ ಈ ಪ್ರೋಗ್ರಾಮನ್ನು ಮಾಡಿದ್ದಾರೆ. ನಮ್ಮ BRC ಚನ್ನಗಿರಿಯವರು ಶಾಲಾ ಭೇಟಿ ವೇಳೆ ತಪಾಸಣೆ ನೋಡ್ತಾ ಇದ್ದಾರೆ, ಹುಡುಗರನ್ನ ಓದಿಸ್ತಾ ಇರೋದು. ಇಲ್ಲಿ ನೋಡಿ, ಶಾಲಾ ಆಸ್ತಿ ನೋಂದಣಿ ಕುರಿತು ನಮ್ಮ ಹೊನ್ನೂರು ಗ್ರಾಮ ಪಂಚಾಯತಿ PDO Nagaraj ಸಮಗ್ರ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಶಾಲಾ ಆಸ್ತಿ ನೋಂದಣಿ ಮಾಡೋದು 11B ತಗೊಳ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅರ್ಜೆಂಟ್ ಕೂಡ ಇದೆ, ಇದನ್ನು ಸ್ವಲ್ಪ ನಾವು ನೋಡ್ಕೊಂಡ್ಲೇಬೇಕು. ಓಕೆ, then ಇದು 4ನೇ ತಾರೀಕಿಂದು. ನಾನು ಏನು 5ನೇ ತಾರೀಕಿಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿದ್ದು ಅದು ಮಾತ್ರ ನಾನು ಇಲ್ಲಿ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಉಳಿದಿದ್ದೇನಿದೆ ಅದನ್ನು ಎವ್ರಿ ಡೇ ಅಪ್ಡೇಟ್ಸನ್ನು ನಾನು ಏನಾಗಿದೆ ಅಂತ ಡಯಟ್ನ ಪರವಾಗಿ ಇದು ಯಾಕೆ ನಾನು ಇನಿಷಿಯೇಷನ್ ತಗೊಂಡು ಇದನ್ನು ರಿವ್ಯೂ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಹೇಳೋದಾದರೆ, ಈ ಸಂದರ್ಭದಲ್ಲಿ ಎಲ್ಲೆಲ್ಲಿ ಏನೇನಾಗಿದೆ ಅನ್ನುವಂಥದ್ದನ್ನು ಒಬ್ಬರು ಗುರುತಿಸಿ ಅದನ್ನು ಅಪ್ರಿಷಿಯೇಟ್ ಮಾಡೋದ್ರ ಮೂಲಕ ಅಥವಾ ಅದನ್ನು ಅದರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಮಾರ್ಗದರ್ಶನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮ ಇಂಥ ಒಂದು ಚಿಂತನೆ, ಒಂದು ಆಲೋಚನೆ ಉಳಿದಂಥವ್ರಿಗೂ ಕೂಡ ಇದು ಪ್ರೇರಣೆ ಆಗಬಲ್ಲದು, ಪ್ರೇರಣೆ ಆಗುತ್ತೆ. ಇದು ನಮ್ಮ ಶೈಕ್ಷಣಿಕ ಪ್ರಗತಿಗೆ, ಒಂದು ಅಭಿವೃದ್ಧಿಗೆ ಒಂದು ಪೂರಕವಾದಂತಹ ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಸ್ನೇಹಿತರೆ, ನೀವು ಕೂಡ ಪ್ರತಿದಿನ ಏನು ನಿಮ್ಮ ಕ್ಲಸ್ಟರ್ ಏರಿಯಾದಲ್ಲಿ ಏನು ಒಳ್ಳೆ ಕೆಲಸಗಳಾಗ್ತದೆ ಅದನ್ನು ಫೋಟೋ ಶೇರ್ ಮಾಡಿ, ಫೋಟೋ ಜೊತೆಗೆ ಕೆಳಗಡೆ ಒಂದು ಟ್ಯಾಗ್ ಲೈನ್ ಕೊಡಿ. ಅದು ಹಾಗಾದರೆ ಅದನ್ನು ನಾನು ಎಲ್ಲಿ ಏನು ಕೆಲಸ ಆಗಿದೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋ ಮೂಲಕ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಒಂದು ನಮ್ಮ ಡಯಟ್ ವತಿಯಿಂದ ಅಕಾಡೆಮಿಕ್ ಆಗಿ ಮತ್ತು ಒಂದು ಶೈಕ್ಷಣಿಕ ಪ್ರಗತಿಗೆ ನಾವು ನೀವೆಲ್ಲ ಒಂದು ಪಾಸಿಟಿವ್ ಆಗಿ ಇದು ಕೊಡೋಣ. ಆಮೇಲೆ ಏನಂತ ಹೇಳಿದರೆ, ಇದು ಒಂದು ಒಳ್ಳೆಯ ಕೆಲಸವನ್ನ ನಾವು ಇಂಥ ಕಡೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಬೇರೆ ಕಡೆ ಗೊತ್ತಾಗುತ್ತೆ, ಓ ನಾವು ಹಿಂಗೆ ಮಾಡ್ಬೋದಲ್ಲ ಅಂತ, ಅದು ಬೇರೊಬ್ಬರಿಗೆ ಪ್ರೇರಣೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನ ನಾನು ರಿವ್ಯೂ ಮಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಇದು ಇವತ್ತಿನ ಹೈಲೈಟ್ಸು. ಡೈಲಿ ಹೈಲೈಟ್ಸಲ್ಲಿ ಮತ್ತೆ ನಾಳೆ ಸಿಗೋಣ. Take care, bye, thank you.